ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಅವ್ರು ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲ್ಗೆ ಆಲ್ರೆಡಿ ರೆಡಿ ಆಗ್ಯಾನ. ಸೊ ಅವ್ನ ಲಂಚ್ ಬಾಕ್ಸ್ನು ರೆಡಿ ಆಗೈತಿ, ಅವಂದೀಗ ನಾಷ್ಟನೂ ಆಗೈತಿ. ಸೊ ನಾಷ್ಟ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಅವನೇನೋ ಕಲರ್ ಬುಕ್ಕು, A4 sheet ಏನೇನೋ ಒಟ್ಟು ಹೋಗೋ ಟೈಮ್ನಾಗನ ಲಾಸ್ಟ್ ಮೂಮೆಂಟ್ನಾಗನ ಇರುತ್ತೆ ನೋಡ್ರಿ. ಆಟೋ ಆಲ್ರೆಡಿ ಕೆಳಗೆ ಬಂದು ನಿಂತಿತ್ತು. ಸೊ ಮಾಮ ಬರ್ತಾರೆ ತಡ್ರಿ ಅಂತಂದು ಹೇಳ್ದೆ. ಸೊ ಮಾಮನಾಗ ಜಸ್ಟ್ ಎದ್ದು ಕುಂತಿದ್ರು ನೋಡ್ರಿ. ಚಾಗಿ ಏನು ಕುಡಿಯಂಗಿಲ್ಲ ಮನ್ಯಾಗ, ನಿಮ್ಮೆಲ್ಲರಿಗೂ ಗೊತ್ತಲ್ಲ. ಸೊ ಹಸ್ಬೆಂಡ್ಗೂ ರೊಟ್ಟಿ ಮಾಡಿಕೊಟ್ಟೆ, ಪಲ್ಯ ಮಾಡಿದೆ. ಸೊ ಅವ್ರು ಈಗ ರೆಡಿಯಾಗಿ ಡ್ಯೂಟಿಗೆ ಹೋಗಕ್ಕಂತಾರ. ಆ್ಯಂಡ್ ಮಾಮನೂ ಇವತ್ತನ ಊರಿಗೆ ಹೋಗ್ತಿರೋದ್ರಿಂದ ಅವ್ರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡ್ರು. ಸೊ ಮಾಮ ಇರೋದ್ರಿಂದ ಅವರ ಇವತ್ತು ಬೈಕ್ನಾಗ ಹೋಗಿ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿ ಬರ್ತಾರೆ ನೋಡ್ರಿ. ಡೈಲಿ ಆದ್ರೆ ಮನೆಗೆ ಓಡ್ಕೊಂತ ಹೋಗ್ಬೇಕಾಗತ್ತೆ ಬಸ್ ಸ್ಟಾಪಿಗೆ. ಸೊ ಹಾಗಾಗಿ ಅದೇ ಏನ ಬಂದು ನನ್ನ ಬಸ್ ಸ್ಟಾಪ್ವರೆಗೂ ಬಿಡು ಅಂತಂದು ಹೇಳಿದ್ರು ಹಸ್ಬೆಂಡು. ಸೊ ಹಾಗಾಗಿ ಅವರು ಈಗ ಹೊರಟಾರ ನೋಡ್ರಿ. ಮಾಮ ಹೋಗಿ ಬಿಟ್ಟು ಬರ್ತಾರೆ. ನಾಷ್ಟ ಮಾಡ್ಕೊಂಡು ಹೊರಟಾರ ಅಂತಂದು ಹೇಳ್ಬೋದು. ಸೊ ಹಸ್ಬೆಂಡ್ ನಾಷ್ಟ ಮಾಡೋದನ್ನ ಅವರು ಮಾಡಿಬಿಟ್ರು. ನಾಷ್ಟ ಅಂತಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತಿದ್ನಲ್ಲ, ಸೊ ರೊಟ್ಟಿ ಪಲ್ಯನ ತಿಂದರು. ಆ್ಯಂಡ್ ನಮ್ಮದು ಸ್ವಲ್ಪ ಹೊರಗೆ ಕೆಲಸ ಇತ್ತು, ನಮ್ಮದು ಮತ್ತು ಮಾಮಂದು. ಸೊ ಹಾಗಾಗಿ ನಾನು ನಾಷ್ಟ ಮಾಡಿಕೊಂಡು ರೆಡಿಯಾಗಿ ಸೊ ಈಗ ಹೊರಗೆ ಹೊರಟಿವಿ ನೋಡ್ರಿ. ಹೊರಗೆ ಅವ್ರದ್ದು ಕೆಲಸ ಮುಗಿಸ್ಕೊಂಡು ಸೊ ಈಗ ಮನೆಗೆ ಬಂದೆ. ಅನ್ವಿತ ಒಂದು ಕೆಲಸ ಹೇಳಿದ್ಲ ನನಗೆ, ಮಮ್ಮಿ ನಾನು ರಂಗೋಲಿ ಕಾಂಪಿಟೇಷನ್ಗೆ ಸೇರ್ಕೊಂಡಿನಿ, ಸೊ ಹಾಸ್ಟೆಲ್ಗೇನು ಬರ್ತಿಲ್ಲ, ಸೊ ಬರುವಾಗ ರಂಗೋಲಿ ಕಲರ್ ಪೌಡರ್ ಎಲ್ಲ ತಗೊಂಡು ಬಾ ಅಂತೇಳಿ. ಸೊ ಮತ್ತು ನೆನಪಾತು, ಮತ್ತು ಮರ್ತಿಗಿರ್ತೇನೆ ಅಂತಂದು ಈಗ ಎಲ್ಲ ಕವರ್ಸ್ಗೆಲ್ಲ ಹಾಕಿ ಇಟ್ಕೊಳಕ್ಕಂತೀನಿ. ಸೊ ಈಗ ಇವತ್ತ ಹೋಗೋದೈತಿ. 3 ಗಂಟೆಗೆ ಹಸ್ಬೆಂಡ್ ಮನೆ ಬಿಡು ಅಂತಂದಾರ. ಸೊ ಅವ್ರು ಅಲ್ಲಿಂದನ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ. ಸೊ ಇಲ್ಲಿಂದ ನಾನು ಮತ್ತು ಅರವಿಂದ್ ಹೋಗ್ಬೇಕು. ಅರವಿಂದ್ ಸ್ಕೂಲಿಂದ ಬರೋಣ ಒಂದು 15-20 ನಿಮಿಷದಾಗ ರೆಡಿಯಾಗಿ ಹೋಗ್ಬೇಕು ನೋಡ್ರಿ. ಅವ ಬರುವಾಗ ರೆಡಿಯಾಗಿರ್ತೀನಿ. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಚುಮ್ಮರಿ ಒಗ್ಗರಣೆ ಹಾಕ್ಬೇಕು. ಚುಮ್ಮರಿ ಒಂದು ನಾಲ್ಕೈದು ಸೇರು ತರ್ಸೀನಿ. ಸೊ ಒಗ್ಗರಣೆ ಹಾಕಕ್ಕೆ ನೋಡ್ರಿ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಆ್ಯಂಡ್ ಶೇಂಗಾ. ಶೇಂಗಾ ಇನ್ನೊಂದು ಸ್ವಲ್ಪ ಬೇಕಾಗ್ತಾವೆ, ಬಟ್ ಇಷ್ಟ ಅದು ಉಳ್ದಿದ್ದು. ಇಷ್ಟ ಒಗ್ಗರಣೆ ಹಾಕ್ಬಿಡ್ತೀನಿ. ಟೈಮ್ ಆಗೈತಿ, ಇನ್ನು 2 ತಾಸು ಅಷ್ಟೇ ಉಳ್ದೈತಿ. 2 ತಾಸ್ನಾಗ ಇದಿಷ್ಟು ಒಗ್ಗರಣೆ ಹಾಕ್ಕೊಂಡು ರೆಡಿಯಾಗಿ ಹೋಗ್ಬೇಕು. ಇನ್ನೂ ಸ್ವಲ್ಪ ವಿಡಿಯೋದೆಲ್ಲ ಕೆಲಸ ಐತೆ, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ಸೊ ಅನ್ನಕ್ಕೂ ಇಟ್ಟಿನೀಗ, ಅನ್ನ ಖಾಲಿ ಆಗಿತ್ತು. ಊಟ ಮಾಡಿಕೊಂಡು ಸೊ ಅಷ್ಟರೊಳಗೆ ಅರವಿಂದನು ಬರ್ತಾನೆ ಸ್ಕೂಲಿಂದ. ಸ್ಕೂಲಿಂದ ಬಂದ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಈಗ ಬೆಳ್ಳುಳ್ಳಿ ಸಿಪ್ಪಿ ಸುಲ್ಕೊಂಡು ಒಗ್ಗರಣೆ ಹಾಕ್ತೀನಿ. ವೈಫೈ ಐತಲ್ವ ಅಮ್ಮ? ವೈಫೈನಾಗ ಕೊಟ್ಟಾರ ಅದನ್ನು. ಸೊ ಎಸ್ ನೋಡ್ರಿ, ಈಗ ಬೆಳ್ಳುಳ್ಳಿ ಜಜ್ಕೊಂಡೆ, ಖಾರ, ಉಪ್ಪು ಆ್ಯಂಡ್ ಕರಿಬೇವು ಸೊಪ್ಪು, ಶೇಂಗಾ ನೋಡ್ರಿ ಇನ್ನೂ ಕಾಯಕ್ಕಿಟ್ಟೇನಿ.
ಎಸ್, ಈಗ ನೋಡ್ರಿ, ಚುರುಮುರಿಗೆ ಒಗ್ಗರಣೆ ಕೊಟ್ಟೆ. ಸೊ ಕೆಲವರು ಚುರುಮುರಿ ಅಂತಾರೆ, ಕೆಲವರು ಆಡು ಭಾಷೆ ಒಳಗೆ ಚುಮ್ಮರಿ ಅಂತಾರೆ. ಜಾಸ್ತಿ ನಮ್ಮ ಕಡೆ ಚುರುಮುರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಚುಮ್ಮರಿ ಚುಮ್ಮರಿ. ಸೊ ಈ ರೀತಿಯಾಗಿ ಅಂತೀವಿ. ಕೆಲವರು ಬೆಂಗಳೂರು ಸೈಡೆಲ್ಲ ಕಡಲೆಪುರಿ ಅಂತಾರೆ. ಆ್ಯಂಡ್ ಹಿಂಗೆ ಗದಗ ಸೈಡ್ ಹೋದ್ರೆ ಮಂಡಕ್ಕಿ, ಮಂಡಾಳು. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕರೀತಾರೆ ನೋಡ್ರಿ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸ್ ನೀವೇನಂತ ಕರಿತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ವೆರಿ ಸಿಂಪಲ್ ಆಗೈತಿ. ಸೊ ವ್ಲಾಗ್ನ ಯಾವಾಗಾರ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊತೀನಿ. ಮೊದಲೆಲ್ಲ ಭಾಳ ಮಾಡ್ತಿದ್ದೆ, ಚುಮ್ಮರಿ ಒಗ್ಗರಣೆ ಹಾಕಿ ಇಟ್ಕೊತಿದ್ದೆ. ಇವನ್ನ ಜಾಸ್ತಿ ತಿನ್ನೋದ್ರಿಂದ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ, ರಗತ್ ಸುಡ್ತೈತಿ ಮೈಯಂದ ಅಂತೇಳಿ ಹಸ್ಬೆಂಡ್ ಹೇಳ್ತಾರೆ. ಸೊ ಹಾಗಾಗಿ ಇತ್ತೀಚೆಗೆ ಮಾಡೋದನ್ನು ಕಡಿಮೆ ಮಾಡೀನಿ. ಆದ್ರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಚುರುಮುರಿ ಅಂತ ಅಂದ್ರೆ. ಬಟ್ ಇವಾಗ ಹಿಂಗೆ ಅಪರೂಪಕ್ಕೆ ಮಾಡಕ್ಕಂತೀನಿ ನೋಡ್ರಿ. ಸೊ ಇವಾಗ ಯಾಕೆ ಮಾಡಿದೆ ಅಂತಂದ್ರೆ, ನನ್ನ ಮಗಳ ಕಡೆ ಹೊಂಟೀನಲ್ಲ Hostelಗೆ. ಸೊ ಹಾಗಾಗಿ ಅಕ್ಕಿನ ಸಲುವಾಗಿ ಅಂತೇಳಿ ಸ್ಪೆಷಲಾಗಿ ಚುಮ್ಮರಿ ಒಗ್ಗರಣೆ ಹಾಕ್ಕೊಂಡು ಹೋದ್ರಾತು ಅಂಥೇಳಿ ಮಾಡ್ಕೊಂಡೆ ನೋಡ್ರಿ. ಆ್ಯಕ್ಚುಲಿ ಇದೆಲ್ಲ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ ಆಕೆಗೆ. ಸೊ ಅಲ್ಲೆಲ್ಲ ಫೆಸಿಲಿಟಿ ಐತಿ, ಸ್ನ್ಯಾಕ್ಸ್ ಟೈಮಿಂಗೂ ಇರ್ತೈತಿ ಈವ್ನಿಂಗ್. ಸೊ ಇರಲಿ, ಮಾಡ್ಕೊಂಡು ಹೋಗೋಣ ಅಂತ ಅಂದು ಮಾಡ್ಕೊಂಡು ಹೊಂಟೆ ನೋಡ್ರಿ.
ಮಾಮ, ತೋ ಚುಮ್ಮರಿ ತಿನ್ನು.
ಈ ಮಂಡಳ ತಂದ. ಇವು ಇದು ಸಪ್ಪನ್ ಕಲ್ಲಿಪುರಿ ಕೂಡ ಅನ್ಬೇಕು. ಇವು ಮಂಡಳ ಉಪ್ಪು ಜಾಸ್ತಿ ಇರ್ತದೆ ಇದು.
ಹೌದು. ಉಪ್ಪು ಕಮ್ಮಿ ಹಾಕೀನಿ ನೋಡು, ಉಪ್ಪಾಗ್ಯಾವನ?
ಪರವಾಗಿಲ್ಲ.
ದಾನಿ ತೊಂಬರ್ಲೆ?
ಸ್ವಲ್ಪ ಹಾಕು.
ಇವನ್ನ ತೊಗೊಂಬಂದಿರ್ತೀವಿ ನಾವು. ಅವು ಇಲ್ಲಿ ಸಿಗಂಗಿಲ್ಲ ಹೆಚ್ಚಾಗಿ, ಇಲ್ಲೇ ಇವ ಸಿಗ್ತಾವೆ ಹೆಚ್ಚು.
ಅವು ಸಿಗ್ತಾವ ಅವು.
ಸೊ ಚುರುಮುರಿಗೆ ಒಗ್ಗರಣೆ ಹಾಕಿದ ಕೂಡಲೇ ಕವರೊಳಗೆ ಕಟ್ಬಿಟ್ಟೆ ನೋಡ್ರಿ, ಇಲ್ಲಾಂದ್ರೆ ಮೆತ್ತಗಾಗ್ತಾವ ಅಂತೇಳಿ. ಒಂದು ಸ್ವಲ್ಪ ತಿನ್ನಕ್ಕೆ ತಕ್ಕೊಂಡ್ವಿ, ಟೇಸ್ಟ್ ಹೆಂಗದವ ಅಂತೇಳಿ. ಮಾಮೂನು ಬಂದಿದ್ನಲ್ಲ, ಸೊ ಮಾಮಗುನು ಹಾಕಿ ಕೊಟ್ಟೆ. ಸೊ ಅವು ಚುರುಮುರಿ ಅಂತಂದ್ರೆ ಸಿಕ್ಕಾಪಟ್ಟೆ ಫೇವ್ರೇಟು. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚುರುಮುರಿ ಇಷ್ಟ ಇಲ್ಲ ಅನ್ನೋರು ಯಾರಾದರೂ ಹೇಳ್ರಿ. ಆಲ್ಮೋಸ್ಟ್ ಎಲ್ಲರೂ ಫೇವ್ರೇಟ್ ಅಂತಂದು ಹೇಳ್ಬೋದು. ಸೊ ಯಾರಿಗೆಲ್ಲ ಫೇವ್ರೇಟ್ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ಮಾಮನು ಚುರುಮುರಿ ತಿನ್ಕೊಂಡು ಅವರು ಹೊರಟರು. ಸೊ ಇವತ್ತಿದ್ದು ನಾಳೆ ಹೋಗಕಂತ ಮಾಮ ಅಂತಂದು ಹೇಳಿದ್ರು, ಕೇಳಿಲ್ಲ. ಯಾಕಂದ್ರೆ ನಾವು ಇತ್ತಾಗ ಅನ್ವಿತನ ಕಡೆ ಹೊಂಟೀವಲ್ಲ Hostelಗೆ. ಸೊ ಇದ್ದೇನು ಮಾಡಲಿ, ಹೋಗ್ತೀನಿ ಬಿಡು ಅಂತಂದು ಮಾಮ ಊರಿಗೆ ಹೊರಟರು.
ಅಪ್ಪಾಜಿ ಊರಿಗೆ ಹೋದ. ಬಡ ಬಡ ರೆಡಿಯಾಗಿ, ಟೈಮ್ ಆಗೈತೆ ಅರ್ವಿನ. ಇರ್ಲಿ, ಡ್ರೆಸ್ ಚೇಂಜ್ ಮಾಡು, ನೀನು ಯೂನಿಫಾರ್ಮ್ ತೊಳಿತೀನಿ. ಹೋಗು ನೀ ದಡಗ್ನ ಊಟವನ್ನು. ಮೊದಲು ನಾನು ಡ್ರೆಸ್ಗಳು ಕೊಡು, ಸಾಕ್ಸು ಕೊಡು, ಮತ್ತು ಮಂಡೇ ಸ್ಕೂಲಿಗೆ ಹೋಗ್ಬೇಕಲ್ಲ ಬಂದು.
ಸೊ ಹಸ್ಬೆಂಡು 3 ಗಂಟೆನವರಾಗ ಮನೆ ಬಿಡು ಅಂತಂದರು. ಬಟ್ ಅರವಿಂದ್ ಸ್ಕೂಲಿಂದ ಬರಾಕನ 2:45 ನಿಯರ್ ಒಂದು 3 ಗಂಟೆ ಆಗಿ ಬಂದಿರ್ತೈತಿ. ಸೊ ಅವಾಗ ಸ್ಕೂಲಿಂದ ಬರ್ತಾನೆ. ಸೊ ಅವಾಗ ಬಂದಿಂದ ಅವನ್ನ ಅವಾಗ ಊಟ ಹಾಕಿಕೊಟ್ಟು, ಅವಾಗ ಊಟ ಉಂಡು ಅವನಿಗೆ ರೆಡಿ ಮಾಡಿ ಆ್ಯಂಡ್ ಬರೋದು ಸಂಡೇ, ಸಂಡೇ ಅಲ್ಲ, ಮಂಡೇ ಅರ್ಲಿ ಮಾರ್ನಿಂಗ್ ಆಗತ್ತೆ ನಾವು ಬರಾಕ. ಸೊ ಹಂಗಾಗಿ ಅವಾಗ ಸ್ಕೂಲಿಗೆ ಹಾಕ್ಕೊಂಡು ಹೋಗಕ್ಕೆ ಯೂನಿಫಾರ್ಮ್ ಬೇಕಲ್ಲ ಅಂತ ಈಗ ತೊಳೆದು ಹಾಕಿದ್ರೆ ಬರುವಾಗ ಒಣಗಿರ್ತಾವೆ ಅಂತಂದು ಒಂದು ಪಟ್ನಾಗ ತೊಳೆದು ಹಾಕಿದೆ. ಸೊ ಸ್ಕೂಲಿದ್ದ ಬರೋವಾಗ ನಾನು ಊಟ ಮಾಡಿಕೊಂಡು ರೆಡಿ ಆಗಿದ್ದೆ. ಸೊ ಮನೆ ಬಿಡೋರಾಗ ಏನಿಲ್ಲ ಅಂದ್ರೆ ಒಂದು ಹತ್ತತ್ರ 4 ಗಂಟೆ ಆಗೇ ಬಿಡ್ತು ನೋಡ್ರಿ. 3:30ರ ಆಗುತ್ತಾನ ಅಂತಂದು ಅಂದ್ಕೊಂಡೆ. ಸೊ 4 ಗಂಟೆ ಆಗಿ ಬಂದಿತ್ತು. ಮೊದಲು ಲೇಟ್ ಆಗೈತಿ ಅಂತ ಬಡ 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 ಹೊರಟ್ವಿ. ಸೊ ಆಟೋನೂ ಸಿಗಲಿಲ್ಲ, ಒಂದು ಸ್ವಲ್ಪ ನಡ್ಕೊತ ಹೋದ್ವಿ. ನೆಕ್ಸ್ಟ್ ಮತ್ತೆ ಮುಂದೆ ಆಟೋ ಸಿಕ್ತು. ಆಟೋ ಹತ್ಕೊಂಡು ಬೆಳಗಾವಿ ಬಸ್ ಸ್ಟಾಪಿಗೆ ಬಂದ್ವಿ. ಅಲ್ಲಿ ಆಲ್ರೆಡಿ ಬಸ್ ಬಂದು ನಿಂತಿತ್ತು. ಫುಲ್ ಎಲ್ಲ ಕಡೆ ಮಳೆ ಅಂದ್ರೆ ಮಳೆ. ಸೊ ನಾವು ಇರಂಗಿರ್ಲಿ ಅಂತ ಛತ್ರಿ ತೊಗೊಂಬಂದಿದ್ವಿ. ಸೊ ಛತ್ರಿ ತೊಗೊಂಬಂದಿದ್ದು ಒಳ್ಳೇದನ್ನ ಆಯಿತು. ಸೊ ಏನಿಲ್ಲ ಅಂದ್ರೆ ಒಂದು ಬಸ್ ಸ್ಟಾಪ್ನ್ಯಾಗ ಒಂದು 1 ಅವರ್ ವೇಟ್ ಮಾಡಿದ್ವಿ. ಸೊ ವೇಟ್ ಮಾಡಿ ಆನಂತರ ಬಸ್ ಬಂತು. ಸೊ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ನೋಡ್ರಿ. ಮಗಳ ಹಾಸ್ಟೆಲ್ ಕಡೆ ಫುಲ್ಲು ಗ್ರೀನರಿ ಎಲ್ಲ ಎಂಜಾಯ್ ಮಾಡ್ಕೊತ ಹೊಂಟೆ.
Wow, beautiful river.
So ಹಸ್ಬೆಂಡನ್ನು ಆಗಾಗ ಫೋನ್ ಮಾಡ್ಕೊತ ಇರ್ತಿದ್ರು, ಎಲ್ಲದಿರಿ ಏನು ಅಂತಂದು. ಅವರು ಬಂದು ಜಾಯ್ನ್ ಆದರು ನೋಡ್ರಿ, ಡ್ಯೂಟಿ ಮುಗಿಸ್ಕೊಂಡು. ಸೊ ನಮಗೊಂಥರ ಡವ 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 ಅನ್ಸಕ್ಕಂತಿತ್ತು ಒಂದು ರೀತಿ ಭಯ ಭಯ. ಸೊ ಫೈನಲಿ ಹೆಂಗೋ ಬಂದು ಹಸ್ಬೆಂಡ್ ಜಾಯ್ನ್ ಆದರು. ಅವಾಗ ಅವ್ರು ಬಂದಿಂದ ಏನೋ ಒಂದು ರೀತಿ ಧೈರ್ಯ. ಸೊ ಹೆಣ್ಮಕ್ಳು ಹಿಂಗೆ ಒಬ್ಬೊಬ್ಬರು ಬರ್ತೀವಿ ಅಂತಂದ್ರೆ ಯಾರಿಗಾಗಲಿ ಒಂದು ಸ್ವಲ್ಪ ಅದೊಂದು ಭಯ ಇದ್ದೇ ಇರ್ತೈತಿ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಸೊ ಇಲ್ಲಿಂದ ಈಗ ನೆಕ್ಸ್ಟು ಅನ್ವಿತಾ ಹಾಸ್ಟೆಲ್ಗೆ ಟ್ರೈನಿಗೆ ಹೋಗಬೇಕು.
ನೈಟ್ ಈಗ 9:30 ಆಗೈತಿ. ಈಗ ರೈಲ್ವೆ ಸ್ಟೇಷನ್ನಾಗ ಅದೀವಿ. ಸೊ ಯಾವ ಊರು ಏನು ಇದು ಯಾವುದೇ ಇನ್ಫಾರ್ಮೇಷನ್ ಕೊಡಂಗಿಲ್ಲ, ಜಸ್ಟ್ ಹಂಗೆ ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ಕೊತ ಹೊಂಟೀನಿ ನಾನು. ಸೊ ಅದೆಲ್ಲ ಹೇಳಕ್ಕೆ ಹೋಗಂಗಿಲ್ಲ. ಅನ್ವಿತಾನ ಹಾಸ್ಟೆಲ್ಗೆ First time ನೋಡ್ರಿ ಟ್ರೈನ್ಯಾಗ ಹೊಂಟೀವಿ. ಪಾರ ಟ್ರೈನ್ ಹೊಂಟಿಲ್ಲ ನಾವು, ಬೆಳಗಾವಿಯಿಂದ ಡೈರೆಕ್ಟ್ ಹಾಸ್ಟೆಲ್ಗೆ ಹೊಂಟಿಲ್ಲ. ಸೊ ಹತ್ತು ಇಳಿದು ಹತ್ತು ಇಳಿದು ನಾಲ್ಕು ತವಲ್ ಹತ್ತು ಇಳಿದು ಹೋಗೋದೈತೆ ನೋಡ್ರಿ. ಸೊ ಈಗ ಅಂಕಾರ ಇದು ಎರಡನೇ ತವಲೆ. ಸೊ ಇಲ್ಲಿಂದ ಈಗ ಒಂದು 4 ಅವರ್ ಜರ್ನಿ ಐತಿ. ಮತ್ತು ಅಲ್ಲಿಂದ ಒಂದು ಕಡೆ ಇಳಿಬೇಕು, ಅಲ್ಲಿಂದ ನೆಕ್ಸ್ಟ್ ಹಾಸ್ಟೆಲ್ಗೆ ಹೋಗಬೇಕು. ಸೊ ಒಟ್ಟು 4 ತವಲೆ ಹತ್ತಿ ಇಳಿದು ಹತ್ತಿ ಇಳಿದು ಹೋಗೋದಾಗತ್ತೆ. ಸೊ ಈ ರೀತಿ ಇರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ನೆಕ್ಸ್ಟ್ ಒಂದು ಬಸ್ ಬರೋವರೆಗೂ ವೇಟ್ ಮಾಡಬೇಕು, ಟ್ರೈನ್ ಬರೋವರೆಗೂ ವೇಟ್ ಮಾಡಬೇಕು. ಸೊ ಇದೊಂದು ರೂಟ್ನಾಗೂ ಹೋಗ್ಬೋದು ಅಂತಂದ್ರೆ ಹಸ್ಬೆಂಡು. ಸೊ ಹಂಗಾಗಿ ನೋಡೋಣ ಇದು ಯಾವ ಥರ ಇರುತ್ತೆ ಅಂತಂದು First time ಹೊಂಟೇವಿ. ಸೊ ಹಸ್ಬೆಂಡ್ ಒಂದು ಸಲ ನಾ ಲಾಸ್ಟ್ ಟೈಮ್ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ಬಂದಾರ. ಸೊ ಹಂಗಾಗಿ ಈಗ ನೆಕ್ಸ್ಟ್ ನಮ್ಮನ್ನು ಕರ್ಕೊಂಡು ಹೊಂಟಾರ ನೋಡ್ರಿ ಟ್ರೈನಿಗೆ. ಸೊ ಇನ್ನು ಟ್ರೈನ್ ಬರೋದು 11:45ಕ್ಕೆ ಬರುತ್ತೆ. ಸೊ ಊಟದ ಟೈಮ್ ಆಗಿರೋದ್ರಿಂದ ಇಲ್ಲಿ ಹೋಟೆಲ್ನು ಇಲ್ಲೇ ಇತ್ತು, ಒಂದು ರೈಲ್ವೆ ಸ್ಟೇಷನ್ ನಿಯರ್. ಸೊ ಇಲ್ಲಿ ಈಗ ಊಟ ಮಾಡ್ಕೊಂಡು ಹೋದ್ರಾತು ಅಂತೇಳಿ ಇಲ್ಲಿ ಈಗ ಹೋಟೆಲಿಗೆ ಬಂದೀವಿ. ಚಪಾತಿ ತೊಗೊಂಡೀವಿ, ಚಪಾತಿ ಮತ್ತು ಕಾಜು ಮಸಾಲ ತೊಗೊಂಡೀವಿ ನೋಡಿರಿ. ಕಾಜು ಮಸಾಲ ಅಂತೂ ಮಸ್ತ್ ಸಖತ್ತಾಗಿತ್ತು ಅಂತಂದು ಹೇಳ್ಬೋದು, ಟೇಸ್ಟಿಯಾಗಿ. ಸೊ ಮತ್ತೆ ಮತ್ತೆ ಒಂದು ಚಪಾತಿ ತಿನ್ನಬೇಕು ಅಂತೇಳಿ ಅನಿಸ್ತು. ಬಟ್ ಚಪಾತಿ ಹೆವಿ ತಿಂದರೂ ನಮ್ಗೆ ಹೀಟ್ ಆಗುತ್ತಲ್ಲ. ಸೊ ಹಾಗಾಗಿ ಲಿಮಿಟ್ನಾಗ 3 ಚಪಾತಿ ಅಷ್ಟೇ ತರಿಸಿದ್ವಿ. ಸೊ ನಾನು ಒಂದು ಅರ್ಧ ಚಪಾತಿ, ಅರವಿಂದ್ ಒಂದು ಅರ್ಧ ಚಪಾತಿ ತೊಗೊಂಡ್ರು. ಹಸ್ಬೆಂಡ್ ಏನು ತೊಗೊಲಿಲ್ಲ, ಯಾಕಂತಂದ್ರೆ ಅವರಿಗೆ ಮನ್ಯಾಗಿದ್ದನ ರೊಟ್ಟಿ ಪಲ್ಯ ತೊಗೊಂಬಂದಿದ್ದೆ. ಸೊ ಅವ್ರಿಗೆ ರೊಟ್ಟಿ ಬೇಕು ಮೇನು. ಸೊ ರೊಟ್ಟಿ ಮಾಡ್ಕೊಂಡು ಬಂದೀನಿ ಅವ್ರಿಗೆ 2-3 ದಿನಕ್ಕೆ ಆಗುವಷ್ಟು.
ಜೋರ್ ಐತ್ ಮಳಿ. ಒಂದ ಚಿತ್ರ ಇಷ್ಟು ಜೋರ್ ಮಳೆ ಹೋಗಕ್ಕಾಗತ್ತ? ಒಮ್ಮಿದೊಮ್ಮೆ ಹೆಂಗ್ ಬಂದ್ ನೋಡಿದ?
ಇಲ್ಲಿ ಹಂಗ ಇದೆ.
ಏನ್ ಇಷ್ಟೊತ್ನಾಗ ಹಚ್ಚ ಚಿಕ್ಕಮ್ಮ ಫೋನ್?
ಇವ ಅಂಗಿ ತಗೋತಾನಂತ ಹಚ್ತೀಯ?
ಇಲ್ಲ ನಡಿ ಪಪ್ಪ ಅಲ್ಲೋದ.
ಚಿನ್ನಿಗೆ. ಎಲ್ಲಿ?
ಅಲ್ಲೇ ಅಲ್ಲಿ ಇಲ್ಲಿ ಇಲ್ಲಿ. ವಾವ್, ನಿಂದ್ರ ಮತ್ ಬಿದ್ದಿ. ಏ ಪಪ್ಪನ್ ಕೈ ಹಿಡ್ಕೋ. ಮಮ್ಮಿ
ನಾ ಒಂದ್ ಸ್ಟೆಪ್ ಹತ್ತೀನಿ.
ಹೌದು ನಡಿ.
ನಾನು.
ಊಟ ಮಾಡ್ಕೊಂಡು ಹೊರಗೆ ಬಿಡ್ತಲೇ ಫುಲ್ಲು ಜೋರಂದು ಜೋರು ಮಳೆ ಹತ್ಬಿಡ್ತು. ಮತ್ತೊಂದು ಅಲ್ಲಿ 5 ನಿಮಿಷ ವೇಟ್ ಮಾಡಿ ಹಂಗೆ ಛತ್ರಿ ಹಿಡ್ಕೊಂಡು ಬಂದು ಫುಲ್ಲು ತೋಸ್ಕೊಂಡು ಬಿಟ್ವಿ ಅಂತಂದು ಹೇಳ್ಬೋದು ಆ ಜೋರು ಮಳೆಗೆ. ಸೊ ಈಗ ಟ್ರೈನ್ ಬರೋ ಟೈಮ್ ಆಗೈತಿ 11:45. ಸೊ ಪ್ಲ್ಯಾಟ್ಫಾರ್ಮ್ ನಂಬರ್ 3 ಒಳಗೆ ಬರುತ್ತಂತ. ಸೊ ಬರಕಂತೀವಿ. ಏನಿಲ್ಲ, ಬರೀ 4 ಅವರ್ ಜರ್ನಿ ಅಷ್ಟೇ ಐತಿ ಫ್ರೆಂಡ್ಸ್. ಸೊ ಮತ್ತು ಹತ್ತಾಗಿದೆ ಮತ್ತು ಬಸ್ಸಿಗೆ ಹೋಗಬೇಕು. ಈಗ ಟೈಮ್ ಅಂಕರ 12 ಗಂಟೆ ಆಗೈತಿ. ಸೊ 4 ಅವರ್ ಅಂತ ಅಂದ್ರೆ 4 ಗಂಟೆ 4:30 ಆಗುತ್ತೆ ನೋಡ್ರಿ. ಸೊ 4 ಅವರ ಆರಾಮಾಗಿ ಟ್ರೈನಾಗ ಜರ್ನಿ ಮಾಡ್ಬೋದು ಅಂತೇಳಿ.
ಸೊ ಇನ್ನೊಂದು 5 ನಿಮಿಷದಾಗ ಟ್ರೈನ್ ಬರುತ್ತ ಫ್ರೆಂಡ್ಸ್ ಈಗ.
ಕೂತ್ಕೋ. 2 ಮಿನಿಟ್ 3 ಮಿನಿಟ್ ಅಷ್ಟೇ ತರತಾನೆ ಈಗ.
ಇಲ್ಲೇ ಬರ್ತಾನ.
ಆಯ್ತು.
ಸೊ ಮೊನ್ನೆ ಮ್ಯಾಗಿಂದು ಸ್ಟಿಕ್ಕರ್ ಹೋಗಿತ್ತು ನೋಡ್ರಿ, ಸ್ಟಿಕ್ಕರ್ ಹಚ್ಕೊಂಡೆ ಈಗ. ಪಕ್ಕ ಬಣ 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 ಆಗತ್ತ.
ಗದ್ದಲ ಏನಿಲ್ಲ. ಫ್ರೀ ಅದಾವ, ಎಲ್ಲ ಸೀಟ್ ಖಾಲಿ ಅದಾವು. ಟೆನ್ಷನ್ ಏನು ಇಲ್ಲ ತಗೋ ಈಗ.
ಆರಾಮಾಗಿ ಹೋಗ್ಬೋದ?
ಆರಾಮ ಹೋಗ್ಬೋದು.
ಸೊ ನೋಡ್ರಿ, ಟ್ರೈನ್ ಎಲ್ಲ ಫುಲ್ ಖಾಲಿ ಐತಂತ ನೋಡೋಣ, ಸೀಟ್ ಸಿಗ್ತಾವೋ ಇಲ್ಲ ಅಂತ ಹೇಳಿ.
ಯಾಕಂದ್ರೆ ಖಾಲಿ ಐತಿ.
ನಡೀರಿ ಮುಂದೆ ನಡಿ. ಟೈಮು ಈ 12:10 ಆತನ, 12:15 ಆತ. ಸೊ ಈಗ ಬಂದು ನೋಡ್ರಿ ಟ್ರೈನ್.
ಅರವಿಂದ್ ನಿದ್ದೆ ಬಂದಿಲ್ಲ? ಅರವಿಂದ್, ಅರವಿಂದ್ ನಿದ್ದೆ ಬಂದಿಲ್ಲ? ಬಸ್ನ್ಯಾಗ ನಿದ್ದೆ ಹೊಡೆದಿದ್ದಿ ಏನು? ಅದಕ್ಕೆ ಈಗ ಇಲ್ಲೇ ಗಂಡು ಮರಿ ಹಾಕೊಂಡು ಕುಂತಿ. ಸೆಟ್ಕೊಂಡ ನೋಡ್ರಿ.
ಮ್ಯಾಗ ಬೇಕಂತ.
ಮ್ಯಾಲೆ ಮಲ್ಕೊಂತಾನಂತ, ಮ್ಯಾಲೆ ಬ್ಯಾಡ ಅಂದ್ವಿ, ಹಿಂಗಾಗಿ ಸೆಟ್ಕೊಂಡಾನ್ರಿ ಈಗ ಅವ.
ಸೊ ಟ್ರೈನ್ ಬರೋಣ ಸೀಟ್ ಖಾಲಿ ಇದ್ದು, ಸೊ ಕುಂತೇನು ಮಾಡೋದು, ಕುಂತು ಸುಮ್ಮನೆ ಬ್ಯಾಕ್ ಪೇನ್ ಆಗತ್ತಾ ಅಂತೇಳಿ ಮಲ್ಕೊಂಡ್ರಾಯ್ತು ಅಂತೇಳಿ ಮಲ್ಕೊಂಡೆ. ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ನ ಒನ್ ಅವರಿಗೆ ಬಂದು ಎಬ್ಸಿದ್ರು. ಮತ್ತು ಕೂತ್ಕೊಂಡೆ ನೋಡ್ರಿ, ಕುಂತ್ಕೊಂಡನ ಬಂದ್ವಿ ಅಂತಂದು ಹೇಳ್ಬೋದು. ಹಸ್ಬೆಂಡ್ ಮತ್ತು ಮ್ಯಾಲೆ ಸೀಟ್ ಇದ್ದು ಮತ್ತು ಅವ್ರನ್ನ ಕರ್ಕೊಂಡು ಮ್ಯಾಲೆ ಹೋಗಿ ಮಲ್ಕೊಂಡ್ರು. ಈಗ ಟೈಮ್ 4:30 ಆಗೈತಿ. ಅಲ್ಲಿಂದ ಈಗ ಆಟೋ ಮಾಡ್ಕೊಂಡು ಮತ್ತು ಬಸ್ ಸ್ಟಾಪಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಅಷ್ಟೇ ಬರೋರಾಗ ಬಸ್ ರೆಡಿಯಾಗಿ ನಾನು ನಿಂತಿತ್ತು, ನಾವು ಹೋಗ್ಬೇಕಾಗಿರುವಂಥ ಊರಿಗೆ ಬಸ್. ಸೊ ಸೀಟ್ ಅಂಕರ್ ಖಾಲಿ ಖಾಲಿನ ಇದ್ದು, ಚಲೋ ಐತಪ್ಪ ಮಲ್ಕೊಂಡು ಹೋಗ್ಬೋದು ಅಂತೇಳಿ. ಸೊ ಇಲ್ಲಿನೂ ಆರಾಮಾಗಿ ಮಲ್ಕೊಂಡನ ಹೋದೆ. ಸೊ ಬರೋ ಮುಂದಾಗನು ಬೆಳಗಾವಿಯಿಂದ ಏನು ಟ್ರೈನ್ ಹತ್ತಕ್ಕಿಂತ ಮೊದಲು ಅಲ್ಲೂ ಸೀಟ್ ಖಾಲಿ ಇದ್ದು, ಸೊ ಅಲ್ಲಿನೂ ಮಲ್ಕೊಂಡನ ಬಂದೆ. ಸೊ ಒಂದು ಸ್ವಲ್ಪ ರಿಲ್ಯಾಕ್ಸ್, ಒಂದು ಸ್ವಲ್ಪ ಆರಾಮಾಗಿ ಬಂದ್ವಿ ಅಂತಂದು ಹೇಳ್ಬೋದು. ಬಟ್ ಏನಂದ್ರೆ ಹತ್ತು ಇಳಿದು ಹತ್ತು ಇಳಿದು ಹೋಗ್ಬೇಕಲ್ಲ, ಸೊ ಅದು ಒಂದು ಸತಿ ಒಂದು ರೀತಿ ಟಯರ್ಡ್ ಅನ್ನಿಸ್ತೈತಿ. ಸೊ ಅಷ್ಟು ಬಿಟ್ಟರೆ ಏನಿಲ್ಲ. ಸೊ ಹಸ್ಬೆಂಡ್ ಒಬ್ರು ಇದ್ಬಿಟ್ರೆ ಯಾವ ಚಿಂತೆನೂ ಇಲ್ದ ಆರಾಮಾಗಿ ಜರ್ನಿ ಮಾಡ್ಬೋದು ನೋಡ್ರಿ. ಸೊ ಓಕೆ, ನೆಕ್ಸ್ಟ್ ಅನ್ವಿತನ Hostelಗೆ ಹೋಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಂತ.